ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Shri Danamma Deviya Bhakte. ಇವತ್ತು ನಾನು ಈ ಗೆಣಸಿನಿಂದ ಹಲ್ವಾನ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಹಲ್ವಾನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿರಿ, ಇವು ಗೆಣಸನ್ನು ಒಂದು ಸ್ವಲ್ಪ ಕಟ್ ಮಾಡ್ಕೊತೀನಿ ರೀ. ಕುಕ್ಕರ್ನಾಗ ಇಡ್ಸಲ್ರಿ, ಕುಕ್ಕರ್ ಸಾಂದದ್ರಿ. ಇದ್ರಾಗ ಕಟ್ ಮಾಡಿಕೊಂಡು ಕುಕ್ಕರ್ನಾಗ ಕುದ್ಸಾಕೆ ಇಡ್ತೀನಿ ನೋಡಿರಿ. ನೋಡಿರಿ, ಈ ಥರ ಕಟ್ ಮಾಡ್ಕೊಂಡೇನಿ ರೀ. ಈಗ ಇವನ್ನ ಕುಕ್ಕರ್ನಾಗ ಕುದಿಸ್ಕೊತೀನಿ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರು ಭಾಳ ಏನು ಹಾಕೋದಿಲ್ಲ ರೀ, ಸ್ವಲ್ಪ ಹಾಕ್ಬೇಕು ರೀ. ಅಷ್ಟು ಹಾಕಿದ್ರೆ ಸಾಕು ರೀ. ಎಷ್ಟ್ರಾಗೆ ಚಂದ ಉಮ್ಗೈತವ್ರಿ ಅವು ಗೆಣಸು. ಈಗ ಕುಕ್ಕರ್ ಮುಚ್ಚಿ ಕುದಿಯಾಕೆ ಇಡ್ತೀನಿ ನೋಡಿರಿ. ಈಗ ನೋಡಿರಿ, ಕುದಿಲಿಕ್ಕೆ ಇಟ್ಟೇನಿ ರೀ. ಒಂದು ಎರಡು ಮೂರು ಎರಡು ಸೀಟಿರ ಅಲ್ರಿ, ಎರಡು ಮೇಲೆ ಅಲ್ರಿ. ಅಂದ್ರೆ ಮೆತ್ತ ಕುದೀತಂದ್ರೆ ಹಲ್ವಾ ಚಂದ ಆಗ್ತದೆ ರೀ. ನೋಡಿರಿ, ಈಗ ಮಸ್ತ್ ಚಂದ ಕುದ್ದಾವ ನೋಡ್ರಿ ಗೆಣಸು. ನೋಡಿರಿ, ಮೆತ್ತ ಕುದ್ದಾವ್ರಿ. ಈಗ ಇದನ್ನು ಸೊಪ್ಪಿ ತಕ್ಕೋತೀನಿ ನೋಡಿರಿ. ಈಗ ನೋಡಿರಿ, ಒಂದು ತಾಟ್ನಾಗ ಹಾಕೊಂಡೇನಿ ರೀ. ಈಗೆಲ್ಲ ಈ ಥರ ಸೊಪ್ಪಿ ತೆಗಿತೀನಿ ರೀ. ಈಗ ಎಲ್ಲ ಸೊಪ್ಪಿ ತಗೊಂಡು ನೋಡಿರಿ. ಈಗೇನಾರ ಇದನ್ನು ಮ್ಯಾಶರ್ನಿಂದ ಎಲ್ಲ ಮ್ಯಾಶ್ ಮಾಡ್ಕೊತೀನಿ ನೋಡಿರಿ. ಎಲ್ಲ ಮೆತ್ತಗೆ ಮಾಡ್ಕೊತಾರೆ. ಈಗ ನೋಡಿರಿ, ಈ ಮ್ಯಾಶರ್ನಿಂದ ಇದನ್ನೆಲ್ಲ ಚಂದ ಮೆತ್ತಗೆ ಒತ್ತಿ ಈ ಥರ ಮೆತ್ತಗೆ ಮಾಡ್ಕೊತೀನಿ ನೋಡಿರಿ. ಈ ಥರ ಎಲ್ಲ ಮಾಡ್ಕೊತೀನಿ ರೀ. ನೋಡಿರಿ, ಎಲ್ಲ ಫುಲ್ ಮೆತ್ತಗೆ ಮಾಡ್ಕೊಂಡೇನಿ ರೀ. ಈಗ ಇದನ್ನು ಒಂದು ಬುಟ್ಟ್ಯಾಗ ಹಾಕಿ, ಬುಟ್ಟೇರ ಅಥವಾ ಕಡೆಯಾರ ಏನಾರ ತೊಗೊಂಡು ಅದ್ರಾಗ ಹಾಕಿ ಹಾಲು ಹಾಕಿ ಮಾಡ್ತೀನಿ ನೋಡಿರಿ ಹಲ್ವಾ. ಇದು ಶಿವರಾತ್ರಿ ಇದು ಸ್ಪೆಷಲ್ ಹಲ್ವಾ ರೀ. ಉಪವಾಸ ಇದ್ದವರೆಲ್ಲ ತಿನ್ಬೋದು ರೀ ಇದನ್ನು. ಈಗ ನೋಡಿರಿ, ಬುಟ್ಟೆ ಹಾಕೊಂಡೇನಿ ರೀ. ಈಗ ಇದಕ್ಕೊಂದು ಸ್ವಲ್ಪ ಹಾಲು ಹಾಕ್ತೇನೆ ರೀ. ಸ್ವಲ್ಪ ಹಾಲು ಹಾಕಿ ತಿರುವಾಡ್ತೀನಿ ನೋಡಿರಿ. ಈ ಥರ ತಿರುಗಾಡ್ಕೊತೀನಿ ರೀ. ಈಗ ಇದಕ್ಕೇನೆ ಒಂದು ಸ್ವಲ್ಪ ತುಪ್ಪ ಹಾಕ್ತೇನೆ ನೋಡಿರಿ. ಈಗ ನೋಡಿರಿ, ತುಪ್ಪ ಹಾಕೋತಾರೆ. ತುಪ್ಪ ಹಾಕ್ಕೊಂಡು ತಿರುವಾಡ್ತೀನಿ ನೋಡಿರಿ. ಈ ಥರ ಚಂದ ಇನ್ನೂ ಸ್ವಲ್ಪ ಹಾಕೋತೀನಿ ನೋಡಿರಿ ತುಪ್ಪ. ಈಗ ಚಂದಾಗಿ ಮಿಕ್ಸ್ ಮಾಡ್ತೇನೆ ರೀ. ಈಗ ಇದಕ್ಕೆ ಸಕ್ಕರೆ ಹಾಕೋತೀನಿ ನೋಡಿರಿ.
ಈಗ ನೋಡ್ರಿ, ಅವು ಗೆಣಸು ಕುದೀತನ ಇವು ಏಲಕ್ಕಿನ ಜಜ್ಜಿ ಪುಡಿ ಮಾಡ್ಕೊಂಬರ್ತೇನೆ ನೋಡ್ರಿ. ಈಗ ಅದು ಕುದೀತನ ನೋಡ್ರಿ, ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದೆಲ್ಲ ಹೇಳ್ತೀನಿ ನೋಡ್ರಿ. ಅದಕ್ಕೆ ಒಂದು ಹಾಲು ತೊಗೊಂಡೇನಿ ರೀ, ಹಾಗೆ ಸಕ್ಕರೆ ತೊಗೊಂಡೇನಿ ರೀ, ಸ್ವಲ್ಪ ಏಲಕ್ಕಿ ಪುಡಿ ಮಾಡ್ಕೊಂಡೇನಿ ರೀ, ಒಂದು ಗೋಡಂಬಿ, ಒಂದಿಷ್ಟು ಬಾದಾಮಿ, ಇವು ಒಣ ದ್ರಾಕ್ಷಿ ತೊಗೊಂಡೇನಿ ನೋಡ್ರಿ. ಇವನ್ನೆಲ್ಲ ಅದಕ್ಕೆ ಹಾಕೋದು ನೋಡ್ರಿ. ಈಗ ಸಕ್ಕರೆ ಹಾಕುತ್ತೇನೆ ನೋಡ್ರಿ. ಸಕ್ಕರೆನ ಚೆಂದಾಗಿ ಮಿಕ್ಸ್ ಮಾಡ್ಕೊತಾರೆ. ಈ ಥರ ಚೆಂದಾಗಿ ಸಕ್ಕರೆ ಕರಗೋ ತನಕ ತಿರುಗಾಡ್ಬೇಕು ರೀ. ಈಗ ನೋಡ್ರಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ರೀ. ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಇದು ಬಾದಾಮಿ, ಗೋಡಂಬಿ, ಒಣ ದ್ರಾಕ್ಷಿ ಒಂದು ಸ್ವಲ್ಪ ತುಪ್ಪನಾಗ ಹುರ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಮಸ್ತ್ ಕೆಂಪಾಗ್ಯಾವ್ರಿ. ಈಗ ಇವನ್ನ ಅದಕ್ಕೆ ಹಾಕೋತೀನಿ ನೋಡ್ರಿ. ಹಾಕ್ತೀನಿ ನೋಡ್ರಿ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊತಾರೆ. ಇದು ಹಲ್ವಾ ಭಾರಿ ಟೇಸ್ಟ್ ಆಗ್ತದೆ ನೋಡ್ರಿ. ಹಾಲು ತುಪ್ಪ ಹಾಕಿದೇವಲ್ರಿ, ಮ್ಯಾಗ ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ ತುಪ್ಪ. ಮಸ್ತ್ ಆಗ್ತದ್ರಿ ಹಲ್ವಾ. ಈಗ ಹಾಕ್ತೀನಿ ನೋಡ್ರಿ ತುಪ್ಪ ಇನ್ನೊಂದು ಜರ. ತಿರುವಾಡ್ತೀನಿ ನೋಡ್ರಿ ಇನ್ನೊಂದು ಸ್ವಲ್ಪ. ಮಸ್ತ್ ಆಗ್ಯದ್ರಿ. ಈಗ ಹಿಂಗೆ ಬಿಟ್ರೆ ಒಂದು 10 ನಿಮಿಷ ಬಿಟ್ರೆ ಗಟ್ಟಿ ಆಗ್ತದ್ರಿ. ಹಾಗೂ ತಿನ್ಬೋದು ರೀ, ಹಿಂಗೆ ನೀವು ಬಟ್ಲಾಗ ಹಾಕೊಂಡು ತಿನ್ಬೋದು ರೀ. ಮಸ್ತ್ ಆಗಿರ್ತದ್ರಿ ಒಳ್ಳೆ. ಈಗ ನೋಡ್ರಿ, ಹಲ್ವಾ ರೆಡಿ ಆಗ್ಯದ್ರಿ. ಈಗ ಇದನ್ನು ಒಂದು ಬಟ್ಲಾಗ ಹಾಕ್ತೇನೆ ನೋಡ್ರಿ. ಮಸ್ತ್ ಆಗ್ಯದ್ರಿ ಹಲ್ವಾ. ನೋಡಿ, ಈಗ ಹಲ್ವಾ ರೆಡಿ ಆಗಿದೆ ನೋಡ್ರಿ. ಹೇಗಾಗ್ಯದಂತ ಮಸ್ತ್ ಆಗ್ಯದ್ರಿ ಹಲ್ವಾ. ಶಿವರಾತ್ರಿ ಸ್ಪೆಷಲ್ ಗೆಣಸಿನ ಹಲ್ವಾ.
ಈ ಥರ ತಿಂದ್ರೆ ಭಾರಿ ರೀ. ಈ ಹಲ್ವಾ ವಿಡಿಯೋನ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಆಗಿರಿ. ಹಾಗೂ ನೋಡಿರಿ, ಮಸ್ತಾಗಿದ್ರಿ ಹಲ್ವಾ. ಈ ವಿಡಿಯೋ ನನಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸಬ್ರು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೂ ಈ ಹಲ್ವಾದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹೇಗಿದೆ ಅಂತ ಹೇಳಿ. ಗೆಣಸಿನ ಹಲ್ವಾ ಶಿವರಾತ್ರಿ ಸ್ಪೆಷಲ್. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ. ನಮಸ್ಕಾರ ರೀ. ಈ ಥರ ತಾಟಿಗೂ ಹಚ್ಕೋಬೋದು ರೀ. ಈ ಥರ ಮಾಡಿ ಹಲ್ಪಿನೂ ಮಾಡ್ಬೋದು ನೋಡಿರಿ. ನೋಡಿರಿ, ಈ ಥರ ತಾಟ್ನ್ಯಾಗ ಹಾಕೊಂಡೇನಿ ರೀ. ಈಗ ಇದನ್ನು ಕರ್ದಂಟ್ನ್ಯಾಗ ಕೊರಿತೀನಿ ನೋಡಿರಿ. ನೋಡಿರಿ, ಈಗ ಇದು ಗಟ್ಟಿಯಾಗ್ಯದ ರೀ. ಈಗ ಇದನ್ನು ಹಲ್ಪಿ ಮಾಡ್ಕೊತೀನಿ ನೋಡಿರಿ. ನೋಡಿರಿ, ಈ ಥರ ಚಾಕು ಏನಾದ್ರು ಕಟ್ ಮಾಡಿದ್ರೆ ನೋಡಿರಿ. ನೋಡಿರಿ, ಎಷ್ಟು ಚಂದ ಆಗ್ಯಾವ ರೀ. ನಿಮ್ಗೆ ಯಾವ ಆಕಾರ ಬೇಕು ಆ ಥರ ಕೊರ್ಕೊರಿ. ನಾ ಈ ಥರ ಚೌಕ ಆಕಾರ ಕೊರ್ಕೊಂಡು ನೋಡಿರಿ. ಈಗ ಇದನ್ನು ಸಣ್ಣ ಅಂತ ಐತಿ ನೋಡಿರಿ. ನೋಡಿರಿ ಹೆಂಗೆ ಬಂದದ ಹಲ್ಪಿ. ಈ ಥರ ಎಲ್ಲ ತಕ್ಕೋತೇನೆ ನೋಡಿರಿ.
ನೋಡಿರಿ, ಈ ಥರ ತಗೊಂಡೇನ್ರಿ. ಇವನ್ನೆಲ್ಲ ತೆಗಿತೀನಿ ನೋಡ್ರಿ ಸತ್. ನೋಡ್ರಿ ಎಷ್ಟು ಭಾರಿ ಬಂದವ್ರಿ. ನೋಡ್ರಿ ಹೇಗೆ ಬಂದೀವಿ ಅಂತ ಹಲ್ವ ಮಸ್ತ್ ನೋಡ್ರಿ, ಗೆಣಸಿನ ಹಲ್ವ ನೋಡ್ರಿ. ಭಾರಿ ಮೆತ್ತಗೆ, ಭಾರಿ ಟೇಸ್ಟ, ಭಾರಿ ಆಗ್ಯಾವ್ರಿ. ನೀವು ಈ ಥರ ಟ್ರೈ ಮಾಡಿರಿ. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಗೆಣಸಿನ ಹಲ್ವ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಆಗಿರಿ. ಈ ಹಲ್ವಾ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ ಎಲ್ಲರಿಗೂ.